ಕೋರ್ಟ್ ಮೇಡಮ್, ಕೋರ್ಟ್ ಅವ್ರಿಗೆ 2ನೇ ತಾರೀಕು ಮಾಡ ಪಥಸಂಚಲನ ಮಾಡಂತ ಹೇಳಿದ್ರು ಕೂಡ ನಾವು ಬಿಡೋದಿಲ್ಲ ಮೇಡಮ್ ಅವ್ರಿಗೆ ಮಾಡೋ ಪಥಸಂಚಲನ.
ನಿಮಗೆಲ್ಲ ನೆನಪಿರಬಹುದು, ಕೆಲವು ತಿಂಗಳುಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ಈ ಭೀಮ್ ಆರ್ಮಿ ಅನ್ನೋ ಸಂಘಟನೆ ಅಡಿ ಒಂದು ಹಿಂಸಾಚಾರ ನಡೆಯುತ್ತೆ. ಆ ಹಿಂಸಾಚಾರ ಎಷ್ಟು ಕ್ರೂರವಾಗಿರುತ್ತೆ ಅಂದ್ರೆ, ಈ ಭೀಮ್ ಆರ್ಮಿ ಸಂಘಟನೆಯಲ್ಲಿ ಕೆಲವು ಮತಾಂಧರು ಸೇರ್ಕೊಂಡು ದೊಡ್ಡ ದೊಡ್ಡ ಕಲ್ಲುಗಳನ್ನು ಮತ್ತು ಇಟ್ಟಿಗೆಗಳನ್ನ ತೆಗೆದುಕೊಂಡು ಜನದಟ್ಟಣೆ ಕಡೆ ಬಿಸಾಡ್ತಾರೆ. ಇವರು ಬೀಸಿದ ಆ ಕಲ್ಲು ಮತ್ತು ಇಟ್ಟಿಗೆಗಳ ಹೊಡೆತಕ್ಕೆ ಮಕ್ಕಳು ಮತ್ತು ಮಹಿಳೆಯರನ್ನ ಸೇರಿ 15 ಜನ ಗಂಭೀರವಾಗಿ ಗಾಯಗೊಳ್ತಾರೆ. ಈ ಹಿಂಸಾಚಾರವನ್ನು ತಡೆಯಲು ಬಂದ ಪೊಲೀಸರ ಮೇಲೂ ಕಲ್ಲು ಬಿಸಾಡ್ತಾರೆ. ಹಲವಾರು ಪೊಲೀಸರು ಗಾಯಗೊಳ್ತಾರೆ. ಸಾಮಾನ್ಯ ಮಹಿಳೆ ಮತ್ತು ಮಕ್ಕಳ ಮೇಲೆ ದಾಳಿ ಮಾಡಿದ್ಯಾಕೆ? ಈ ಸಂಘಟನೆಯಲ್ಲಿದ್ದವರು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳ ಅನ್ನೋದು ಉತ್ತರ ಪ್ರದೇಶದ ಜನರಲ್ಲಿ ಪ್ರಶ್ನೆ ಏಳುವ ಹಾಗೆ ಮಾಡುತ್ತೆ. ಈ ಹಿಂಸಾಚಾರದ ಪ್ರಕರಣವನ್ನ ಸೂಕ್ಷ್ಮವಾಗಿ ಗಮನಿಸಿದ ಅಲಹಾಬಾದ್ ಹೈಕೋರ್ಟ್ ಯೋಗಿ ಸರ್ಕಾರಕ್ಕೆ ಒಂದು ಆದೇಶವನ್ನ ಮಾಡುತ್ತೆ. ಈ ಜಾತಿ ಹೆಸರಲ್ಲಿ ರ್ಯಾಲಿಗಳನ್ನ, ಸಭೆ ಸಮಾರಂಭಗಳನ್ನ ಮಾಡೋದನ್ನ ರಾಜ್ಯದಲ್ಲಿ ನಿಷೇಧಿಸಬೇಕು ಅನ್ನೋದನ್ನ ಅಲಹಾಬಾದ್ ಹೈಕೋರ್ಟೇ ಹೇಳಿದ್ದು. ಈ ಭೀಮ್ ಆರ್ಮಿ ಮಾಡಿದ ಹಿಂಸಾಚಾರದ ಪ್ರಕರಣವನ್ನು ಸಹಿತ ಅಲಹಾಬಾದ್ ಹೈಕೋರ್ಟ್ ಹೇಳಿದ ಮೇಲೆ ಯೋಗಿ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸುತ್ತೆ. ಈ ಸಂಘಟನೆಯಲ್ಲಿ ಕೆಲವು ಮತಾಂಧ ಶಕ್ತಿಗಳು ಸೇರಿಕೊಂಡು ಈ ರೀತಿ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡಿದ್ದು ಅನ್ನೋ ಅಂಶ ಯೋಗಿ ಸರ್ಕಾರದ ಗಮನಕ್ಕೆ ಬರುತ್ತೆ. ತದನಂತರದಲ್ಲಿ ಯೋಗಿ ಸರ್ಕಾರ ಎಲ್ಲ ಜಾತಿ ಆಧಾರಿತ ರ್ಯಾಲಿಗಳನ್ನ ಬ್ಯಾನ್ ಮಾಡೋದಷ್ಟೇ ಅಲ್ಲ, ಇನ್ನು ಮುಂದೆ ಜಾತಿ ಹೆಸರನ್ನ ಹೇಳಿಕೊಂಡು ಬೀದಿಗೆ ಇಳುವುದನ್ನ ಸೆಪ್ಟೆಂಬರ್ 21, 2025ರಂದು ಎಲ್ಲ ಜಾತಿ ಆಧಾರಿತ ಕಾರ್ಯಕ್ರಮಗಳನ್ನ ಉತ್ತರ ಪ್ರದೇಶದಲ್ಲಿ ನಿಷೇಧಿಸಲಾಗಿದೆ. ಜಾತಿ ಆಧಾರಿತ ಕಾರ್ಯಕ್ರಮಗಳನ್ನ ನಿಷೇಧಿಸಲಿಕ್ಕೆ ಮುಖ್ಯ ಕಾರಣ ಇದೇ ಭೀಮ್ ಆರ್ಮಿ. ಈ ನಾಡಿನ ಜನ ಇದನ್ನ ಸೂಕ್ಷ್ಮವಾಗಿ ಗಮನಿಸಿ ಈಗ ಕರ್ನಾಟಕದ ಚಿತ್ತಾಪುರದಲ್ಲಿ RSS ನ ಪಥಸಂಚಲನಕ್ಕೆ ಅಡ್ಡಿ ಮಾಡುವುದರ ಮೂಲಕ ಕೆಲವು ಮುಗ್ಧ ದಲಿತರನ್ನ ಮುಂದಿಟ್ಟುಕೊಂಡು ಕರ್ನಾಟಕದಲ್ಲಿ ಗಲಭೆಗಳನ್ನ ಸೃಷ್ಟಿ ಮಾಡಬೇಕು ಅಂತ ಬಾಹ್ಯ ಶಕ್ತಿಗಳು ಪ್ರಯತ್ನಿಸ್ತಾ ಇದ್ದಾವೆ ಅನ್ಸತ್ತಲ್ಲ. RSS ನವರು ತಿರುಗಿ ಬಿದ್ದಿದ್ರೆ ಗಲಭೆ ಆಗೋದು ಎಷ್ಟೊತ್ತಿನ ಮಾತು. ಆದರೆ ಪ್ರಜ್ಞಾವಂತರಿಗೆ ಮತ್ತು ದೇಶದ ಬಗ್ಗೆ ಕಾಳಜಿ ಇರುವವರಿಗೆ ಮಾತ್ರ ನಾವು ಕಾನೂನಿಗೆ ಗೌರವ ಕೊಡಬೇಕು, ಕೋರ್ಟ್ ಹೇಳಿದ್ದನ್ನ ನಾವು ಕೇಳಬೇಕು ಅಂತ ನಿಂತಿದ್ದಾರಲ್ಲ RSS ಸ್ವಯಂ ಸೇವಕರು, ಅವರ ತಾಳ್ಮೆಗೊಂದು ದೊಡ್ಡ ಸಲ್ಯೂಟ್. ಗೆಳೆಯರೆ, ನೀವೇನಂತೀರಿ? ಕಮೆಂಟ್ ಮಾಡಿ. ಈ ರೀತಿ ಮಾಹಿತಿಗಾಗಿ ಈ ಪೇಜ್ ಅನ್ನ ಫಾಲೋ ಮಾಡಿ.